ಅಲ್ಲಿ ನೋಡ್ರಿ, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹೈ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ ಅಣ್ಣ.
ಒಳಗೆ ಹಾಂ
ಅಲ್ಲಿ ಪಪ್ಪ ಒಳಗಿದ್ದಾರೆ, ಪಪ್ಪ ಒಳಗಿದ್ದಾರೆ, ಕರಿತೀನಿ.
ಇದಕ್ಕೆ
ಅಲ್ಲಿ ಎಲ್ಲಿ ಅಂದರೆ
ಚೌಡೇಶ್ವರಿ ಬೀದಿ. ಹಾಂ, ನಮ್ಮ ಅಕ್ಕನ ಮನೆ ಹತ್ರ
ಆಗುಂಬೆ ಘಾಟಲ್ಲಿ ನಮಗೆ ಈ ರೀತಿ ಕಾಣಲಿಲ್ಲ. ಇಲ್ಲಿ ನಮ್ಮನೆ ಹತ್ರನೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಮಸ್ತಾಗಿ ಕಾಣ್ತಿದೆ.
ಅಲ್ಲೇ. ಅಭಿಷೇಕ ಮನೆ ಇಲ್ಲ, ಆ ದೇವಸ್ಥಾನ ಚೂರು ಮುಂದೆ ಆಚಾರ್ಯ.
ಒಂಚೂರು ಕಾಫಿ ಕೊಟ್ಟಾಗ.
ಇದು.
Hi friends, welcome back to my channel. ಇದು Rashmi's vlogs. ಇವತ್ತು ಇವಾಗ ಎಷ್ಟು ಟೈಮ್ ಅಂದರೆ ಇವಾಗ ಆಯಿತು ನೈನ್ ಟೆನ್ ಆಗಿದೆ, ಒಂಬತ್ತು ಹತ್ತಾಗಿದೆ ಇವಾಗ ಟೈಮ್ ರಾತ್ರಿ. ಎಲ್ಲೋ ಒಂದು ಕಡೆ ನಮ್ಮ ಅಣ್ಣ ಕರ್ಕೊಂಡು ಬಂದಿದ್ದಾನೆ, ಬ್ಯಾಟಿಂಗ್ ಇದೆ ಅಂತ ಹೇಳ್ಬಿಟ್ಟು. ಏನು ಬ್ಯಾಟಿಂಗ್, ಏನು ಕತೆ ಏನೂ ಗೊತ್ತಿಲ್ಲ, ಏನು ಫಂಕ್ಷನ್ ಅಂತ ಗೊತ್ತಿಲ್ಲ. ಮನೆ ಹತ್ರ ಫಂಕ್ಷನ್ ಲ್ಯಾಂಡಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ ಅಲ್ಲೇ. ಹಿಂದೆ ಬಾ. ಏನು ಫಂಕ್ಷನ್ ಅಂತ ಗೊತ್ತಿಲ್ಲ ನನಗೂ ಸರಿಯಾಗಿ. ಒಟ್ಟು ಬಾ ಬಾ ಅಂತ ಹೇಳ್ಬಿಟ್ಟು ಕರೆದ. ನನಗಿಲ್ಲಿ ಬೈಕಲ್ಲಿ ಡ್ರಾಪ್ ಮಾಡಿಬಿಟ್ಟು ಇವಾಗ ನಮ್ಮಮ್ಮನ ಕರ್ಕೊಂಡು ಬರೋಕ್ಕಂತ ಹೋಗಿದ್ದಾನೆ. ನಮ್ಮಮ್ಮ ಬರೋದಕ್ಕೂ ಆ ಕಡೆ ಹೋಗ್ತೀವಿ ಇವಾಗ. ಏನು ಅಂತ ಕೇಳಿದೆ, ಏನು ಫಂಕ್ಷನ್ ಅಂತ ಹೇಳ್ಬಿಟ್ಟು ಏನೂ ಹೇಳಿಲ್ಲ, ಏನಿಲ್ಲ. ಒಟ್ಟು ರೆಡಿಯಾಗು ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ದ. ಇವಾಗ ಬಂದಿದ್ದೀವಿ, ಮುಗಿಸ್ಕೊಂಡ್ಬಿಟ್ಟು ಹೋಗೋದು ಲೇಟ್ ಆಗುತ್ತೆ ಅನಿಸುತ್ತೆ. ನೋಡೋಣ ಏನು ಫಂಕ್ಷನ್ ಏನು ಅಂತೇಳ್ಬಿಟ್ಟು ಅಲ್ಲಿ ಲಾಗ್ ಮಾಡ್ತೀನಿ ಅಮ್ಮ ಬಂದಾದಮೇಲೆ. ಫುಲ್ಲು ಕತ್ಲಿದೆ ಇದು, ಈ ಕಡೆನೂ ಕತ್ಲು, ಹ್ಞೂ ಈ ಕಡೆನೂ ಕತ್ಲು.
ಏ ಕೈ ತೊಳ್ಕಂದ ಕೈ ತೊಳ್ಕಂದನೆ.
ಇವಾಗ ಮನೆಗೆ ಬಂದ್ವಿ, ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಮನೆಗೆ ಬಂದ್ವಿ. ನಮ್ಮ ಮನೆಯಲ್ಲೇ ಡ್ರಾ ಮನೆ ಹತ್ರ ಡ್ರಾಪ್ ಡ್ರಾಪ್ ಮಾಡಿಬಿಟ್ಟು ಹೋದ. ಈಗ ಅಮ್ಮನಿಗೆ ಕರ್ಕೊಂಡು ಬರ್ಕಂತ ಹೇಳ್ಬಿಟ್ಟು ಹೋಗಿದ್ದಾನೆ. ನನ್ನ ಮಗಳು ಅಲ್ಲೇ ಇದ್ದಾಳೆ. ಚಿಕ್ಕದೊಂದು ಲಾಗ್ ಮಾಡ್ತಿದ್ದೀನಿ ಮತ್ತು ಅಷ್ಟೇ. ನೆನ್ನೆ ಅದು ನಮ್ಮ ಅಣ್ಣನ ಜೊತೆ ಹೋದರೆ ಅರ್ಜೆಂಟಲ್ಲಿ ಹೋಗಬೇಕು, ಅರ್ಜೆಂಟಲ್ಲಿ ಬರಬೇಕು, ಹಾಗಾಗತ್ತೆ. ಏನು ಮಾಡೋಕ್ಕೂ ಬಿಡಲ್ಲ. ಏನು ಅಂದರೆ ಏನು ಅವನಿಗೆ ಮೊದಲೇ ಲಾಗ್ ಅಂದರೆ ಇಷ್ಟ ಆಗಲ್ಲ ಇಷ್ಟ ಆಗಲ್ಲ. ಅದಕ್ಕೆ ನಾನು ಲಾಗ್ ಮಾಡ್ಕೊಂಡೇನಿದ್ರೆ ಬಾ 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 ಹೋಗೋಣ ಹೋಗೋಣ ಅಂತ ಇರ್ತಾನೆ. ಅದಕ್ಕೆ ಚಿಕ್ಕದೊಂದು ಬ್ಲಾಗ್ ಇವತ್ತು ಅಷ್ಟೇ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲೇ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಏನು ಫಂಕ್ಷನ್ ಅಂದರೆ ಅಲ್ಲಿ ಪಾಪದು ಪಾಪಗೆ ಮೂರು ತಿಂಗಳು, ಅವನಿಗೆ ಟಕ್ಲು ಮಾಡಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತು ಎಲ್ಲ ಜನಕ್ಕೂ ಕರೆಸಿ ಒಂದು ಊಟ ಹಾಕ್ತಾಯಿದ್ದಾರೆ. ಅಷ್ಟೇ ನಂಗೆ ಗೊತ್ತು. ಈಗ ಬರೋ ಟೈಮಲ್ಲಿ ನಮ್ಮ ಅಣ್ಣನೇ ಕೇಳಿದೆ ಏನು ಫಂಕ್ಷನ್ ಇದು, ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ಏನು ಫಂಕ್ಷನ್ ಅಂತ ಕೇಳಿದೆ. ಪಾಪಕ್ಕೆ ಟಕ್ಲು ಮಾಡಿದರು. ಪಾಪಗೆಲ್ಲ ಮಾತಾಡ್ಸ್ಕೊಂಡೇ ಬಂದ್ವಿ. ಆದರೂ ಏನಂತ ನನಗೆ ಸರಿ ಗೊತ್ತಾಗಿಲ್ಲ. ಅದಕ್ಕೆ ಅವನಿಗೆ ಕೇಳಿದೆ ಆ ಏನಂತ ಹೇಳಿಬಿಟ್ಟು. ಅವನಿಗೆ ಮೂರು ತಿಂಗಳು, ಅವನಿಗೆ ಇವಾಗೊಂದು ಟಕ್ಲು ಮಾಡಿದ್ದೀವಿ, ಟಕ್ಲು ಮಾಡಿಸಿದ್ದಾರೆ. ಅದಕ್ಕೋಸ್ಕರ ಊರ್ನ ಊರು ಜನಕ್ಕೆಲ್ಲ ಕರೆದ್ಬಿಟ್ಟು ಊಟ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ದೆ ಅವನು. ನನಗೂ ಅಷ್ಟೇ ಗೊತ್ತು, ಅವನಿಗೂ ಅಷ್ಟೇ ಗೊತ್ತು. ಹಾಂ, ಅಷ್ಟೇ. ಅಣ್ಣನ ಜೊತೆ ಹೋದರೆ ನಿಲ್ಲಕ್ಕೆ ಬರೋಲ್ಲ, ನಿಲ್ಲಕ್ಕೆ ಬಿಡೋದಿಲ್ಲ, ಕೂರೋದಕ್ಕೂ ಬಿಡೋದಿಲ್ಲ. ಹಾಗೆ ಅರ್ಜೆಂಟ್ ಮಾಡ್ತಾ ಇರ್ತಾನೆ. ಹೋದ್ಕೂಡಲೇ ಅಲ್ಲಿ ಪಾಪ ಹತ್ರ ಸ್ವಲ್ಪ ಮಾತಾಡಿದ್ದು, ಹಾಗೆಯೇ ಆ ಅಮ್ಮ ಆ ಪಾಪ ಅಮ್ಮನ ಹತ್ರ ಮಾತಾಡಿದ್ವಿ. ಹಾಗೆಯೇ ಡೈರೆಕ್ಟ್ ಊಟಕ್ಕಂತ ಹೇಳ್ಬಿಟ್ಟು ಹೋದ್ವಿ. ಪಟ್ಟ ಊಟ ಮುಗಿಸ್ಕೊಂಡ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಒಳಗೆ ಬಂದಿದ್ದೀವಿ. ಬೇಗನೆ ಬಂದಿದ್ದೀವಿ, ಬೇಗನೆ ಬಂದ್ವಿ. ಈಗ ನಮ್ಮ ಪಪ್ಪ, ನನ್ನ ಮಗಳು, ನಮ್ಮಮ್ಮ ಬಂದು ಬಂದ್ರು ಇವಾಗ. ಏನು ಎಳಿಬೇಕಂತೆ? ಏನು ಏನು ಎಳಿಬೇಕಂತೆ?
ಏನ?
ಎಲ್ಲರೂ ಅಷ್ಟೇ ಮಕ್ಕಳು.
ಹಾಂ ಹಾಂ
ಏನೇ ಬರ್ತಾ ಇದ್ರು ಬಡ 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 ಅಂತಿರ್ತಾರೆ.
ಹೌದು, ಇವಳು ಹಾಗೇನೆ, ಬೇಡ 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 ಅಂತ ಕೂತಿರ್ತಾಳೆ ಹಾಗೆ.
ಒಂದ್ಸರಿ ನಾ ಹಾಕೇ ಇಲ್ಲ ನಿಂಗೆ.
ಒಂದ್ಸತಿ ಅಷ್ಟೇ, ಒಂದ್ಸತಿ ಅಷ್ಟೇ. ಹಿಂಗೆ ಹಿಡಿದ್ಮೇಲೆ ಗೊತ್ತಾಗಲ್ವಾ?
ನೀನು
ಇನ್ನು ಹಿಂಗೇನು ಚೆನ್ನಾಗಿಟ್ಟಿರ್ತೀನಿ, ಸರಿಯಾಗಿಟ್ಟು.
ಮುಖ ನೋಡ್ಕೊಂತ ಇದೀಯ ಅಂತ ತಿಳ್ಕೊಂಡಿದ್ದೀನಿ.
ಹಾಂ.
ಈಗೇನಾಯ್ತು?
ಯಾರಿಗೆ ಗೊತ್ತು, ನೋಡಬೇಕು ಅಷ್ಟೇ.
ಕಟ್ ಮಾಡು.
ನಾಲ್ಗೆ.
ರಶ್ಮಿ, ನಿಂಗೆ ಬಳೆ ಇದೆಲ್ಲ ಬಂತ?
ಹಾಂ, ಕೊಟ್ಟಿದ್ದಾರೆ.
ನನಗೆ ಅಲ್ಲ.
ಅಲ್ಲ, ಅಮ್ಮು ಅದೇ ಹೇಳಿದ್ಲು.
ನೀನೇನು ದೊಡ್ಡ ಹೆಂಗ್ಸ ನಿನಗೆ ಕೊಡೋದಕ್ಕೆ?
ಯಾಕ್ ಕೊಟ್ಟಿಲ್ಲಪ್ಪ?
ಇವಳಿಗೂ ಕೊಟ್ಟಿದ್ದಾರಾ?